ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಸಂಕಷ್ಟ ಚತುರ್ಥಿ ಇದೆ. ಈ ದಿವಸ krishnapingala sankasta chaturti ಇದೆ. ಪ್ರತಿ ತಿಂಗಳು ಕೂಡ ಸಂಕಷ್ಟ ಚತುರ್ಥಿ ಬರುತ್ತೆ, ಒಂದೊಂದಕ್ಕೂ ಒಂದೊಂದು ಹೆಸರು. ಈ ದಿನ ನೋಡ್ರಿ, ಸಂಕಷ್ಟ ಚತುರ್ಥಿ ಪೂಜೆಯನ್ನು ಮಾಡೋದ್ರಿಂದ ಯಾವೆಲ್ಲ ಲಾಭ ಇದೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅಂದರೆ ಪ್ರತಿ ಬಾರಿನೂ ಸಂಕಷ್ಟ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತೀವಲ್ಲ, ಈ ಒಂದು ಸಂಕಷ್ಟ ಚತುರ್ಥಿ ಪೂಜೆ ಮಾಡೋದ್ರಿಂದ ನಮಗೇನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸಂಕಷ್ಟ ಚತುರ್ಥಿ ವ್ರತ ನೋಡ್ರಿ, ಭಕ್ತರಿಗೇನಪ್ಪ ಅಂದ್ರೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತೆ ಅನ್ನೋ ಒಂದು ನಂಬಿಕೆ ಐತಿ. ಈ ದಿನ ನೋಡ್ರಿ, ಶುದ್ಧ ಹಾಗೂ ಭಕ್ತಿಯ ಮನಸ್ಸಿನಿಂದ ಗಣೇಶನನ್ನು ಪೂಜೆ ಮಾಡೋದ್ರಿಂದ ಸಂತೋಷ ಪಡ್ತಾನೆ ಮತ್ತು ನಮ್ಮೆಲ್ಲರ ದುಃಖಗಳನ್ನು ದೂರ ಮಾಡ್ತಾನೆ ಅಂತಂದು ಹೇಳಿ ಸಂಕಷ್ಟ ಚತುರ್ಥಿ ದಿನ ನಾವು ಪೂಜೆ ಮಾಡೋದಕ್ಕೆ ಅನೇಕ ಪ್ರಯೋಜನಗಳದಾವ. ಸಂಕಷ್ಟ ಚತುರ್ಥಿ ದಿನದ ಪೂಜೆಯಿಂದ ನಮಗೆ ಏನೆಲ್ಲ ಪ್ರಯೋಜನಗಳದಾವ ಅಂತ ನೋಡ್ತಾ ಹೋಗೋಣ. ನಮ್ಮ ಹಿಂದೂ ಧರ್ಮದೊಳಗೆ ನೋಡ್ರಿ, ಮೊದಲೇನಪ್ಪ ಅಂದ್ರೆ ನಾವೇನೇ ಪ್ರಾರಂಭ ಮಾಡಬೇಕಾದ್ರೂ ಮೊದಲು ಮಾಡುವಂಥದ್ದು ಗಣೇಶನ ಪೂಜೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಮತ್ತು ಯಾವುದೇ ಶುಭ ಮುಹೂರ್ತ ಆಗಿರಲಿ, ಮಂಗಳ ಕಾರ್ಯ ಆರಂಭ ಮಾಡೋಕ್ಕಿಂತ ಮುಂಚೆನೂ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಬೇರೆ ಯಾವುದೇ ಪೂಜೆ ಮಾಡಿದ್ರೂ ಕೂಡ ಮೊದಲು ಮಾಡುವಂಥದ್ದು ಪೂಜೆ ಗಣಪತಿ ಪೂಜೆ, ಆ ನಂತರ ಮಿಕ್ಕಿರೋದು ಮಾಡ್ತೀವಿ. ಈ ಒಂದು ಗಣಪತಿ ಪೂಜೆಯನ್ನು ಮಾಡಿ ಯಾವುದೇ ಕೆಲಸ ನಾವು ಆರಂಭಿಸಿದರೆ ಅದು ಯಾವುದೇ ಅಡೆತಡೆಗಳಿಲ್ಲದೆ ನಮಗೆ ಸರಾಗವಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ. ಇದಲ್ಲದೆ ಗಣೇಶನನ್ನು ಪೂಜಿಸುವಂಥ ವಿಶೇಷವಾದ ದಿನ ಯಾವುದಪ್ಪ ಅಂದ್ರೆ ಅದು ಸಂಕಷ್ಟ ಚತುರ್ಥಿ. ಈ ದಿನದಂದು ನೋಡ್ರಿ, ಕೆಲವೊಬ್ಬರು ಉಪವಾಸ ವ್ರತವನ್ನು ಮಾಡೋದ್ರ ಮುಖಾಂತರ ಆಚರಿಸಿದರೆ, ಇನ್ನು ಕೆಲವರು ಗಣೇಶನನ್ನು ಪೂಜೆ ಮಾಡೋ ಮುಖಾಂತರ ಆಚರಿಸ್ತಾರೆ, ಆಧ್ಯಾತ್ಮಿಕಗೊಳಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂಕಷ್ಟ ಚತುರ್ಥಿ ದಿನ ಗಣೇಶನನ್ನು ಪೂಜಿಸೋದ್ರಿಂದ ನಮಗೆ ಸಾಕಷ್ಟು ಲಾಭಗಳು ಸಿಗ್ತವೆ. ಏನೇನು ಸಿಗುತ್ತಾ ಅಂತಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆ ದೊರೀತೈತಿ. ಜ್ಞಾನ ಮತ್ತು ಬುದ್ಧಿವಂತಿಕೆ ದೇವರಂತನೇ ನಾವು ಗಣೇಶನನ್ನು ಕರಿತೀವಿ. ಈ ಒಂದು ಗಣೇಶ ಏನಪ್ಪ ಅಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆ ದೇವರು. ಹಾಗಾಗಿ ನಾವು ಸಂಕಷ್ಟ ಚತುರ್ಥಿ ದಿನದಂದು ಯಾವ ವ್ಯಕ್ತಿ ಗಣೇಶನನ್ನು ಪೂಜಿಸ್ತಾನ ಅವನೇನಪ್ಪ ಅಂದ್ರೆ ಜ್ಞಾನೋದಯವನ್ನು ಮತ್ತು ಅಗಾಧವಾದ ಒಂದು ಬುದ್ಧಿವಂತಿಕೆಯನ್ನು ಪಡ್ಕೊತಾನೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಅಂಥವ್ರೇನಪ್ಪ ಅಂದ್ರೆ ಸ್ವತಃ ತಾವೇ ಎಲ್ಲ ಕೆಲಸ ಮತ್ತು ಕಾರ್ಯಗಳಲ್ಲಿ ತಾವೇ ಸ್ವಂತ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಕೂಡ ಹೊಂದ್ತಾನೆ ಅಂತ ವ್ಯಕ್ತಿ ಅಂತ ಹೇಳ್ಬೋದು ನೋಡ್ರಿ. ಸರಿ ಮತ್ತು ತಪ್ಪುಗಳ ವ್ಯತ್ಯಾಸವನ್ನು ಗುರುತಿಸಿ, ಅವು ಎರಡರ ನಡುವಿನ ವ್ಯತ್ಯಾಸ ಸರಿ ಯಾವುದು ತಪ್ಪು ಯಾವುದು ಅಂತ ನೋಡಿಕೊಂಡು ಅದನ್ನು ಕೂಡ ಅವರು ನಿರ್ಧಾರವನ್ನು ತಗೊಳ್ಳುವಂಥ ಸಾಮರ್ಥ್ಯವನ್ನು ಪಡೀತಾರೆ. ಮತ್ತು ಯಾರ ಒಂದು ಜಾತಕದೊಳಗೆ ನೋಡಿರಿ ಬುಧಗ್ರಹ ಶಕ್ತಿ ಕಡಿಮೆ ಇರುತ್ತದೆ, ಅವರು ಇದರಿಂದ ಏನಪ್ಪ ಅಂದ್ರೆ ಜಾತಕದೊಳಗೆ ಬುಧಗ್ರಹ ಶಕ್ತಿಯನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇನ್ನೂ ಒಂದು ಪ್ರಯೋಜನ ಏನಪ್ಪ ಅಂದ್ರೆ ಇಷ್ಟಾರ್ಥಗಳ ಈಡೇರಿಕೆ ಆಗತ್ತೆ ನೋಡಿರಿ. ಸಂಕಷ್ಟ ಚತುರ್ಥಿ ದಿನ ನಾವು ಶ್ರದ್ಧೆ ಮತ್ತು ಭಕ್ತಿಯಿಂದ ನಿಯಮಗಳ ಪ್ರಕಾರ ಗಣೇಶನನ್ನು ನಾವು ಪೂಜಿಸಿದ್ದೇ ಆದ್ರಪ್ಪ ಅಂದ್ರೆ ನಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಕೂಡ ನಮಗೆ ಈಡೇರುತ್ತೆ ಅಂತಲೇ ಹೇಳಲಾಗುತ್ತೆ. ಸಂಕಷ್ಟ ಚತುರ್ಥಿ ದಿವಸ ನೋಡಿರಿ, ಈ ಥರ ಒಂದು ನಮ್ಮ ಇಷ್ಟಾರ್ಥಗಳನ್ನು ನಾವು ಅಂದ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆ ಮಾಡಿದ್ದಾತಪ್ಪ ಅಂದ್ರೆ ನಮಗೆ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ. ಮತ್ತು ಯಾರಿಗೆಲ್ಲ ಸಂತಾನದ ತೊಂದರೆ ಇರುತ್ತೆ ಅವರಿಗೂ ಕೂಡ ಅದು ಪ್ರಾಪ್ತ ಆಗುತ್ತೆ ಅಂತ ಹೇಳಲಾಗುತ್ತೆ. ಧನ ಮತ್ತು ಸಂಪತ್ತು ಅಭಿವೃದ್ಧಿ ಆಗೋದಲ್ಲದೆ ಎಲ್ಲ ಕೆಲಸದೊಳಗೂ ಯಶಸ್ವಿ ಸಿಗುತ್ತೆ. ಮತ್ತು ಈ ಇಷ್ಟಾರ್ಥಗಳು ಈಡೇರೋದು ಆಗುತ್ತೆ ಇದರ ಒಂದು ಪೂಜೆಯಿಂದ. ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರಪ್ಪ ಅಂದ್ರೆ ನಾವು ಗಣೇಶನನ್ನು ಪೂಜಿಸಿದರೆ ನಮ್ಮ ಏನೇ ಇಷ್ಟಾರ್ಥಗಳಿದ್ದರೂ ಕೂಡ ಈಡೇರ್ತವು. ಮತ್ತು ಸಂಕಷ್ಟ ಚತುರ್ಥಿ ಪೂಜೆ ಮುಖಾಂತರ ನಾವು ಗಣೇಶನ ಆಶೀರ್ವಾದವನ್ನು ಪಡೆದುಕೊಂಡ್ರೆ ಸಂತಾನ ಪ್ರಾಪ್ತಿ ಆಗುತ್ತೆ, ಧನ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸಂತಾನ ಭಾಗ್ಯಕ್ಕಾಗಿ ನೀವು ಈ ದಿವಸ ಏನು ಮಾಡಬೇಕಂದ್ರೆ ಸಂಕಷ್ಟ ಚತುರ್ಥಿ ದಿವಸ ಗಣಪತಿ ಪೂಜೆಯನ್ನು ಮಾಡೋದ್ರಿಂದ ದಂಪತಿಗಳೇನಂದ್ರೆ ಸಂತಾನ ಭಾಗ್ಯ ಪಡ್ಕೊತಾರೆ. ಮತ್ತು ಈ ದಿನ ದಂಪತಿಗಳು ಉಪವಾಸ ವ್ರತವನ್ನು ಮಾಡೋದ್ರಿಂದ ಗಣೇಶನನ್ನು ಪೂಜಿಸೋದ್ರಿಂದ ಬಯಸಿದ ಒಂದು ಸಂತಾನವನ್ನು ಪಡೆದುಕೊಳ್ತಾರೆ. ಇದು ಏನಪ್ಪ ಅಂದ್ರೆ ದೀರ್ಘಾಯುಷ್ಯವನ್ನು ಕೂಡ ತಂದು ಕೊಡುತ್ತೆ ಅಂತಂದು ಹೇಳ್ತಾರೆ ನೋಡಿರಿ. ಈ ದಿನ ಗಣಪತಿ ಪೂಜೆ ಮಾಡೋದ್ರಿಂದ ವ್ಯಕ್ತಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ತಾನೆ. ಈ ಪೂಜೆ ಏನಂದ್ರೆ ಸಮಾಜದೊಳಗೆ ಅವರಿಗೆ ಕೀರ್ತಿ ಪ್ರತಿಷ್ಠೆಯನ್ನು ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಅದರ ಜೊತೆಗೆ ಇನ್ನೇನೇ ನಮಗೆ ಪ್ರಯೋಜನ ಐತಿ ಅಂತ ನೋಡೋದಾದರೆ ಸಂಕಷ್ಟಗಳಿಂದ ಪರಿಹಾರ. ಮುಖ್ಯವಾಗಿ ನಮಗೇನಪ್ಪ ಅಂದ್ರೆ ಸಂಕಷ್ಟಗಳಿಂದ ಪರಿಹಾರ ಆಗುತ್ತೆ ವ್ಯಕ್ತಿಗೆ. ಸಂಕಷ್ಟ ಚತುರ್ಥಿ ದಿನ ಅವರು ಹೆಚ್ಚು ಮಹತ್ವ ಹೊಂದಿರುವಂಥ ವ್ರತ ಇರೋದ್ರಿಂದ ಈ ದಿನ ಅವರು ಪೂಜೆಯನ್ನು ಮಾಡೋದ್ರಿಂದ ಏನಂದರೆ ಜೀವನದೊಳಗೆ ಏನೇ ಸಂಕಷ್ಟಗಳಿದ್ದರೂ ಕೂಡ ಆ ಒಂದು ಸಂಕಷ್ಟಗಳ ಅಥವಾ ಕೆಲಸದಲ್ಲಾಗಿರ್ಬೋದು, ಅವ್ರ ಜೀವನದಲ್ಲಾಗಿರಬಹುದು, ಎಲ್ಲ ರೀತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಗಣೇಶ. ಮತ್ತು ಎಲ್ಲ ರೀತಿಯ ಅಡೆತಡೆಗಳನ್ನು ಕೂಡ ದೂರ ಮಾಡ್ತಾನೆ ಅನ್ನುವಂಥ ಒಂದು ನಂಬಿಕೆ ನೋಡಿರಿ. ಈ ಸಂಕಷ್ಟ ಚತುರ್ಥಿ ದಿವಸ ನೀವು ಗಣೇಶನನ್ನು ಪೂಜಿಸೋದ್ರಿಂದ ನೀವು ಸಂತೋಷ, ಶಾಂತಿ, ಸಮೃದ್ಧಿ ಪಡೆಯೋದಲ್ಲದೆ ನೆಮ್ಮದಿ ಕೂಡ ಸಿಗುತ್ತೆ ಅಂತ ನಂಬೋದು ನೋಡಿರಿ. ಅದನ್ನು ಪ್ರತಿ ತಿಂಗಳು ಯಾರು ಪೂಜೆ ಮಾಡ್ತಿರ್ತಾರೆ ಅವರಿಗೆ ಅದರ ಅನುಭವ ಆಗಿರುತ್ತೆ. ಮತ್ತು ನೀವು ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಮಾಡ್ಬೋದು. ಉಪವಾಸವನ್ನು ಕೈಗೊಂಡು ಕೂಡ ಮಾಡ್ತಾರೆ, ಇಲ್ಲದೇನೂ ಮಾಡ್ತಾರೆ. ಅದು ಅವರವರ ಬಿಟ್ಟಿದ್ದು, ಅನುಕೂಲಕ್ಕೆ ಬಿಟ್ಟಿದ್ದು. ಇದಿಷ್ಟೇ ಏನಪ್ಪ ಅಂದ್ರೆ ಸಂಕಷ್ಟ ಚತುರ್ಥಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳಿವೆ ಅನ್ನೋದನ್ನು ನೋಡಿದ್ವಿ. ಮತ್ತು ಈ ದಿನವೇ ಸಂಕಷ್ಟ ಚತುರ್ಥಿ ಐತೆ ನೋಡಿರಿ. ಸಂಜೆ ಹೊತ್ತು ಪೂಜೆಯನ್ನು ಮಾಡ್ಬೋದು. ಮತ್ತು ಈ ಸಂಕಷ್ಟ ಚತುರ್ಥಿಯ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲೇ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.